DD super ನ್ಯೂಸ್ಗೆ ಸ್ವಾಗತ. ಬಾದಾಮಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ಪ್ರಯುಕ್ತ ಭೀಮಾ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ತಾಲೂಕು ಘಟಕ ಬಾದಾಮಿ ತಾಲೂಕು ಅಧ್ಯಕ್ಷರು ಶ್ರೀ ವೀರೇಶ್ ಎಸ್ ಕಾಟಾಪುರ್ ನೇತೃತ್ವದಲ್ಲಿ ಹಾಗೂ ಲವ ಹಿರೇಮಣಿ ಉಸ್ತುವಾರಿಯಲ್ಲಿ ಮತ್ತು ಪುರಸಭೆ ಮಾಜಿ ಅಧ್ಯಕ್ಷರು ಮಂಜು ಹೊಸಮನಿ, ದಲಿತ ಪರ ಚಿಂತಕರು ರುದ್ರೇಶ್ ಹುಣಸಿಗಿಡದ, ಯುವ ಧುರೀಣರು ಆದ ಹನುಮಂತ್ ಅಪ್ಪನವರ್, ಹುಲ್ಗಪ್ಪ ಬೋವಿ ಮತ್ತು DSS ಜಿಲ್ಲಾ ಸಂಚಾಲಕರು ಬಸವರಾಜ್ ಪಾತ್ರೋಟ್, ಕಾಂಗ್ರೆಸ್ ಯುವ ಧುರೀಣರು ಬಸವರಾಜ್ ತಳವಾರ್, ಬೋವಿ ವಡ್ಡರು ಸಮಾಜದ ಅಧ್ಯಕ್ಷರು ಆದ ಸೋಮಪ್ಪ ದೊಡ್ಮಣಿ, ಉಪಾಧ್ಯಕ್ಷರು ಹನುಮಂತ ವಡ್ಡರ್, ಬಿಜೆಪಿ ಯುವ ಧುರೀಣರು ಆದ ಬೇಲೂರಪ್ಪ ವಡ್ಡರ್ ಮತ್ತು ಸಂಘಟನೆಯ ತಾಲೂಕು ಸಂಚಾಲಕರು ಶಿವಕುಮಾರ್ ಕಾಟಾಪುರ್, ಸಂಘಟನಾ ಕಾರ್ಯದರ್ಶಿಯಾದ ಹನುಮಂತ್ ದೊಡಮಣಿ, ಭೀಮಾ ಆರ್ಮಿ ಯುವ ಧುರೀಣರು ಆದ ರಂಗಪ್ಪ ಚಲವಾದಿ, ನಗರ ಘಟಕರು ಮಲ್ಲು ವಡ್ಡರ್, ಕಾಂಗ್ರೆಸ್ ಯುವ ಧುರೀಣರು ಆದ ಸಾಗರ್ ಕಾಟಾಪುರ್ ಮತ್ತು ಶಿರೋಹಿ ಶಂಕರ್ ಸೀಮಿಕೇರಿ ಇವರ ಸಮ್ಮುಖದಲ್ಲಿ PLD bank ಆವರಣದಿಂದ ಬೃಹತ್ ಕ್ಯಾಂಡಲ್ ಮಾರ್ಚ್ ಮೆರವಣಿಗೆ ಮೂಲಕ ಮುಖ್ಯ ರಸ್ತೆ ಮುಖಾಂತರ ಡಾಕ್ಟರ್ BR Ambedkar ಸರ್ಕಲ್ವರೆಗೆ ದಲಿತ ಮುಖಂಡರು ಹಾಗೂ ಊರಿನ ಸಮಸ್ತ ಮುಖಂಡರು ಸಮ್ಮುಖದಲ್ಲಿ ಗೌರವ ನಮನ ಹಾಗೂ ಕೆಲವು ನಿಮಿಷಗಳವರೆಗೆ ಮೌನಾಚರಣೆ ಮಾಡಿ ಕರಾಳ ದಿನಾಚರಣೆ ಆಚರಿಸಲಾಯಿತು. ವರದಿ ರಾವ್ ಸಾಬ್ ಸರಿಕರ್, DD super news, Belagavi. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಾ ನಾನು.